navarathriಯ ಒಂಬತ್ತನೇ ದಿನದಂದು ಆಚರಿಸುವ ಹಬ್ಬವೇ aayudhapooje. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಆಯುಧ ಪೂಜೆಯು ಜ್ಞಾನ, ಸಂಪತ್ತು ಮತ್ತು ಶಕ್ತಿಗಾಗಿ ದೈವಿಕ ಆಶೀರ್ವಾದವನ್ನು ಕೋರುವಂತಹ ಹಬ್ಬ. ಆಯುಧ ಪೂಜೆಯನ್ನು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದು ಬುಧವಾರದಂದು ಆಚರಿಸಲಾಗುತ್ತದೆ. ಆಯುಧ ಪೂಜೆಯಲ್ಲಿ ನಮ್ಮ ಜೀವನೋಪಾಯವನ್ನು ಸಂಕೇತಿಸುವ ಪ್ರತಿಯೊಂದು ವಸ್ತುವನ್ನು ಸಮೃದ್ಧಿ, ಸುರಕ್ಷತೆ ಮತ್ತು ಯಶಸ್ಸಿಗಾಗಿ ಪೂಜಿಸಲಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ aayudhapooje ಅಂದರೆ ಏನು, ಆಯುಧ ಪೂಜೆಯನ್ನು ಎಂದು ಆಚರಿಸಲಾಗುತ್ತದೆ, ಆಯುಧ ಪೂಜೆಯನ್ನು ಏಕೆ ಆಚರಿಸಲಾಗುತ್ತದೆ, ಆಯುಧ ಪೂಜೆಯ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ರತಿ ವರ್ಷ ಆಶ್ವಯುಜ ಮಾಸದಲ್ಲಿ ಬರುವಂತಹ navarathri ಹಬ್ಬವನ್ನು ಹಿಂದೂಗಳು ವೈಭವದಿಂದ ಆಚರಿಸಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ಆಚರಿಸುವ ಈ ಹಬ್ಬವನ್ನು ಪ್ರತಿದಿನವೂ ವಿಶೇಷವಾದ ಪೂಜೆಗಳನ್ನು ಕೈಗೊಳ್ಳಲಾಗುತ್ತದೆ. navarathriಯ ಒಂಬತ್ತನೆಯ ದಿನ ಆಚರಿಸುವ ಆಯುಧ ಪೂಜೆಗೆ ವಿಶೇಷವಾದ ಮಹತ್ವವಿದೆ. ಆಯುಧಗಳನ್ನು ಪೂಜಿಸುವ ಮತ್ತು ಅವುಗಳಿಗೆ ಕೃತಜ್ಞತರಾಗಿರುವ ದಿನವೇ aayudhapooje. ಮಹಾಭಾರತದಂತಹ ಮಹಾಕಾವ್ಯಗಳಲ್ಲಿಯೂ ಕೂಡ ಬೇರೂರಿರುವ ಹಾಗೂ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯಕ್ಕೆ ನಿಕಟವಾದ ಸಂಬಂಧ ಹೊಂದಿರುವಂತಹ ಈ ಆಯುಧ ಪೂಜೆಯು ಜ್ಞಾನ, ಶೌರ್ಯ, ಭಕ್ತಿ, ದೈವಿಕ ಸಂಪ್ರದಾಯದ ಮೇಲಿನ ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಆಯುಧ ಪೂಜೆಯ ಪೌರಾಣಿಕ ಹಿನ್ನೆಲೆಯನ್ನು ನೋಡೋಣ ಸ್ನೇಹಿತರೆ. ಮಹಾಭಾರತದ ಪ್ರಕಾರ ಅರ್ಜುನನು ತನ್ನ ವನವಾಸದ ಸಮಯದಲ್ಲಿ ತನ್ನ ಎಲ್ಲ ಆಯುಧಗಳನ್ನು ಶಮಿ ಅಥವಾ ಬನ್ನಿ ಮರದಲ್ಲಿ ಅಡಗಿಸಿಟ್ಟನು. ಆಯುಧ ಪೂಜೆಯ ದಿನದಂದು ತನ್ನ ವನವಾಸವನ್ನು ಪೂರ್ಣಗೊಳಿಸಿ ನಂತರ ಅವನು ಅವುಗಳನ್ನು ಮರಳಿ ಪಡೆದು ಯುದ್ಧಕ್ಕೆ ಹೋಗುವ ಮೊದಲು ಅದನ್ನು ಪೂಜಿಸಿದನು ಮತ್ತು ಯುದ್ಧದಲ್ಲಿ ಗೆದ್ದನು. ಅರ್ಜುನನು ಯುದ್ಧವನ್ನು ಗೆದ್ದ ಮೇಲೆ ಶಸ್ತ್ರಾಸ್ತ್ರಗಳ ಮೇಲಿನ ಈ ಗೌರವವು ಸಾಂಕೇತಿಕವಾಯಿತು. ಅದನ್ನೇ ನಾವು ಈಗ aayudhapooje ಎಂದು ಆಚರಿಸುತ್ತಿದ್ದೇವೆ. ಆಯುಧ ಪೂಜೆಯು ಮತ್ತೊಂದು ಬಲವಾದ ಸಂಬಂಧವು navarathriಯ ದಂತಕಥೆಯಿಂದ ಬಂದಿದೆ. ಅಲ್ಲಿ ದುರ್ಗಾದೇವಿಯು ರಾಕ್ಷಸ ಮಹಿಷಾಸುರನನ್ನು ಸಂಹರಿಸಿದಳು.
ದುರ್ಗಾದೇವಿಯು ಮಹಿಷಾಸುರನ ಸಂಹಾರಕ್ಕೂ ಮುಂಚೆ ದೇವತೆಗಳಿಂದ ಪಡೆದಂಥ ಎಲ್ಲ ಆಯುಧಗಳನ್ನು ಪೂಜಿಸಿ ಮಹಿಷಾಸುರನನ್ನು ಸಂಹರಿಸಿದಳು ಎಂದು ಹೇಳಲಾಗುತ್ತದೆ. ಮಹಿಷಾಸುರನನ್ನು ಸಂಹರಿಸಿ ವಿಜಯವನ್ನು ಸಾಧಿಸಿದ ನಂತರ ದೇವಿಯು ತನ್ನ ಆಯುಧಗಳನ್ನು ತ್ಯಜಿಸಿದಳು. ನಂತರ ಎಲ್ಲ ಆಯುಧಗಳನ್ನು ಆಯಾಯ ದೇವರುಗಳಿಗೆ ಹಿಂತಿರುಗಿಸಿದಳು. ಎಲ್ಲ ದೇವರುಗಳು ಆಯುಧಗಳನ್ನು ಹಿಂಪಡೆದ ನಂತರ ಎಲ್ಲ ಆಯುಧಗಳನ್ನು ಪೂಜಿಸಿದರು ಎಂದು ಹೇಳಲಾಗುತ್ತದೆ. ದೇವರುಗಳು ಆಯುಧಗಳಿಗೆ ಪೂಜಿಸಿದಂತಹ ಈ ಕ್ರಿಯೆಯು ಶಕ್ತಿ ಮತ್ತು ಕೆಲಸದ ಸಾಧನಗಳನ್ನು ಪೂಜಿಸುವ ಅಭ್ಯಾಸಕ್ಕೆ ಕಾರಣವಾಯಿತು. ಇನ್ನು ನಮ್ಮ ಕರ್ನಾಟಕದಲ್ಲಿ ರಾಜಮನೆತನದ ಸಂಪ್ರದಾಯದ ಮೈಸೂರು ಒಡೆಯರುಗಳು ತಮ್ಮ navarathri ಹಬ್ಬದ ಸಂದರ್ಭದಲ್ಲಿ ಆಯುಧ ಪೂಜೆಯನ್ನು ಅನುಷ್ಠಾನಕ್ಕೆ ತಂದರು. ಇದು ವಿಜಯನಗರ ಸಾಮ್ರಾಜ್ಯದ ಪರಂಪರೆಯನ್ನು ಮುಂದಕ್ಕೆ ಕೊಂಡೊಯ್ಯುವ ಮೂಲಕ ವಿಜಯಗಳನ್ನು ಪ್ರಾರಂಭಿಸುವ ಮೊದಲು ಆಯುಧಗಳನ್ನು ಪವಿತ್ರಗೊಳಿಸುವ ರಾಜಮನೆತನದ ಆಚರಣೆಗಳ ಭಾಗವಾಯಿತು. ಆಯುಧ ಪೂಜೆಯು ಯುದ್ಧದ ಮೊದಲು ಯುದ್ಧದ ಸಾಧನಗಳನ್ನು ಪೂಜಿಸಿ ದೈವಿಕ ಆಶೀರ್ವಾದವನ್ನು ಪಡೆಯುತ್ತಿದ್ದರು. ಕಾಲ ಕಳೆದಂತೆ ಆಯುಧ ಪೂಜೆಯು ಯುದ್ಧದ ಸಲಕರಣೆಗಳ ಪೂಜೆಯಿಂದ ಆರಂಭವಾಗಿ ಈಗ ಒಬ್ಬರ ವೃತ್ತಿ ಅಥವಾ ಶಿಕ್ಷಣವನ್ನು ಬೆಂಬಲಿಸುವ ಯಾವುದೇ ಉಪಕರಣ ಅಥವಾ ಉಪಕರಣದ ವಿಶಾಲವಾದ ಸಾಂಕೇತಿಕ ಹಬ್ಬವಾಗಿ ಬದಲಾಯಿತು. ಆಯುಧ ಪೂಜೆಯು ಧೈರ್ಯ, ಜ್ಞಾನ, ಭಕ್ತಿ, ನೀತಿವಂತ ಕ್ರಿಯೆಯ ವಿಶಾಲ ಹಿಂದೂ ಮೌಲ್ಯಗಳನ್ನು ಸಂಕೇತಿಸುತ್ತದೆ. ಆಯುಧ ಪೂಜೆಯು ನಮ್ಮ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಅರ್ಥವನ್ನು ಉತ್ಕೃಷ್ಟಗೊಳಿಸುತ್ತದೆ. ಆಯುಧ ಪೂಜೆಯ ದಿನದಂದು ರೈತರು ನೇಗಿಲು, ಕೃಷಿಗೆ ಬಳಸುವ ವಸ್ತುಗಳನ್ನು ಪೂಜೆ ಮಾಡಿದರೆ, ಇನ್ನು ಸೈನಿಕರು ಬಂದೂಕು, ಫಿರಂಗಿ, ಯುದ್ಧ ಟ್ಯಾಂಕರ್ ಹಾಗೆ ವಿಮಾನಗಳಿಗೆ ಪೂಜೆ ಮಾಡುತ್ತಾರೆ. ಆಯುಧ ಪೂಜೆಯಲ್ಲಿ ನಮ್ಮ ಮನೆಯಲ್ಲಿರುವ ಪುಟಾಣಿ ಸೈಕಲ್ನಿಂದ ಹಿಡಿದು ದೊಡ್ಡ ದೊಡ್ಡ ವಾಹನಗಳಿಗೂ ಹಾಗೆ ಕಚೇರಿಗಳಲ್ಲಿರುವಂತಹ ಕಂಪ್ಯೂಟರ್ ಉತ್ಪಾದನಾ ಯಂತ್ರಗಳಿಗೂ ಕೂಡ ಪೂಜೆ ನಡೆಸಲಾಗುತ್ತದೆ. ನಾವು ದೈನಂದಿನ ಹಾಗೂ ವೃತ್ತಿಪರ ಕೆಲಸದಲ್ಲಿ ಅವಲಂಬಿತವಾಗಿರುವಂತಹ ಉಪಕರಣಗಳು, ವಾದ್ಯಗಳು, ಆಯುಧಗಳು, ಮೆಕ್ಯಾನಿಕ್ ವಸ್ತುಗಳು, ವಿದ್ಯಾರ್ಥಿಯ ಪುಸ್ತಕಗಳು ಹಾಗೆ ದೊಡ್ಡ ದೊಡ್ಡ ವಾಹನಗಳನ್ನು ಕೂಡ ಆಯುಧ ಪೂಜೆಯಲ್ಲಿ ಪೂಜಿಸಲಾಗುತ್ತದೆ.
ಮನೆಯಲ್ಲಿ ಬಳಸುವಂತಹ ಫ್ರಿಡ್ಜು, ವಾಷಿಂಗ್ ಮಿಷಿನು, ಚಾಕು, stove, T V, electrical board ಪ್ರತಿಯೊಂದು ವಸ್ತುಗಳಿಗೂ ಕೂಡ ಆಯುಧ ಪೂಜೆಯಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ. ಆಯುಧ ಪೂಜೆಯನ್ನು ಒಂದೊಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಆಯುಧ ಪೂಜೆಯು ನಮ್ಮ ಜೀವನೋಪಾಯವನ್ನು ಸಂಕೇತಿಸುವ ಪ್ರತಿಯೊಂದು ವಸ್ತುವನ್ನು ಸಮೃದ್ಧಿ, ಸುರಕ್ಷತೆ ಹಾಗೂ ಯಶಸ್ಸಿಗಾಗಿ ಪೂಜಿಸಲಾಗುತ್ತದೆ. ಆಯುಧ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೆಯದಾಗಿ ದೈವಿಕ ಶಕ್ತಿ ಮತ್ತು ಯಶಸ್ಸು. aayudhapooje ನಮ್ಮ ಜೀವನದ ಪ್ರಗತಿಗೆ ಹಾಗೂ ಕೆಲಸದಲ್ಲಿ ಯಶಸ್ಸನ್ನು ಪಡೆಯಲು ಸಹಾಯ ಮಾಡುವ ದೈವಿಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಎರಡನೆಯದಾಗಿ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ. ಇದು ರಾಕ್ಷಸ ಮಹಿಷಾಸುರನ ವಿರುದ್ಧ ದುರ್ಗಾದೇವಿಯ ವಿಜಯವನ್ನು ಸಂಕೇತಿಸುತ್ತದೆ. ಇದು ಅಂತಿಮವಾಗಿ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ಮೂರನೆಯದಾಗಿ ಜ್ಞಾನ ಮತ್ತು ಸಮೃದ್ಧಿ. ಕಲಿಕೆಯ ದೇವತೆ ಸರಸ್ವತಿ, ಸಂಪತ್ತಿನ ದೇವತೆ ಲಕ್ಷ್ಮಿ ಹಾಗೂ ಶಕ್ತಿಯ ದೇವತೆ ಪಾರ್ವತಿಯನ್ನು ಆರಾಧಿಸುವ ಮೂಲಕ ಜ್ಞಾನ, ಸಂಪತ್ತು ಮತ್ತು ಶಕ್ತಿ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇನ್ನು ನಾಲ್ಕನೆಯದಾಗಿ ಕೃತಜ್ಞತೆ ಮತ್ತು ಗೌರವ. ಆಯುಧ ಪೂಜೆಯು ನಮ್ಮ ಕೆಲಸ ಮತ್ತು ದೈನಂದಿನ ಚಟುವಟಿಕೆಯಲ್ಲಿ ಬಳಸುವಂತಹ ಉಪಕರಣಗಳು ಹಾಗೂ ಸಾಧನಗಳಿಗೆ ಕೃತಜ್ಞತೆ ಹಾಗೂ ಗೌರವ ಸಲ್ಲಿಸುವ ಒಂದು ವಿಶಿಷ್ಟವಾದ ಆಚರಣೆಯಾಗಿದೆ. ಇನ್ನು ಐದನೆಯದಾಗಿ ಹಾಗೆ ಕೊನೆಯದಾಗಿ ವೃತ್ತಿಪರತೆಯ ಸಂಕೇತ. ಈ ಹಬ್ಬವು ಒಬ್ಬರ ವೃತ್ತಿ ಹಾಗೂ ಅವರ ವೃತ್ತಿಗೆ ಬಳಸುವಂತಹ ಸಾಧನಗಳಿಗೆ ವಿಶೇಷವಾದ ಗಮನವನ್ನು ನೀಡಲಾಗುತ್ತದೆ. ಅವರವರ ವೃತ್ತಿಗೆ ಬಳಸುವಂತಹ ಸಾಧನಗಳು ಅವರ ಜೀವನದ ಯಶಸ್ಸಿಗೆ ಹಾಗೂ ಪ್ರಗತಿಗೆ ಅತ್ಯಗತ್ಯವೆಂದು ಗುರುತಿಸುತ್ತದೆ. ಭಾರತದಲ್ಲಿ ಸಾಂಪ್ರದಾಯಿಕವಾಗಿ navarathriಯನ್ನು ಆಚರಿಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ಚಾಮುಂಡೇಶ್ವರಿ, ದುರ್ಗೆ, ಸರಸ್ವತಿ, ಬನಶಂಕರಿ ಅಮ್ಮ, ಅನ್ನಪೂರ್ಣೇಶ್ವರಿ ಅಮ್ಮ ಮುಂತಾದ ತಮ್ಮ ಇಷ್ಟ ದೇವತೆಗಳನ್ನು ಭಕ್ತಾದಿಗಳು ಭಕ್ತಿ ಭಾವದಿಂದ ಪೂಜಿಸಲಾಗುತ್ತದೆ. ಒಂಬತ್ತು ದಿನಗಳು ಒಂಬತ್ತು ವಿಧ ವಿಧ ದೇವತೆಗಳನ್ನು ಸ್ತುತಿಸಲಾಗುತ್ತದೆ. navarathriಯ ಒಂಬತ್ತನೆಯ ದಿನ ಮಾಡುವಂತಹ ಪೂಜೆಯೇ aayudhapooje. ಆಯುಧ ಪೂಜೆಯ ದಿನದಂದು ದುರ್ಗಾ ಮಾತೆಯನ್ನು ಪೂಜಿಸಿದರೆ ಯಶಸ್ಸು ಸಿಗುತ್ತದೆ ಎಂಬುವ ನಂಬಿಕೆ ಇದೆ.
ಹಿಂದೆ ರಾಜರಿಗೆ ಆಯುಧಗಳು ಬಹಳ ಮುಖ್ಯವಾಗಿದ್ದವು. ಈ ಕಾರಣಕ್ಕಾಗಿ ನಮ್ಮನ್ನು ರಕ್ಷಿಸುವ ಕತ್ತಿ, ಖಡ್ಗದಂತಹ ಆಯುಧಗಳಿಗೆ ಒಂದು ದಿನ ವಿರಾಮವನ್ನು ನೀಡಿ ಅವುಗಳಿಗೆ ಕೃತಜ್ಞತೆಯನ್ನು ಅರ್ಪಿಸುವ ಆಯುಧ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತಿತ್ತು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಂತ್ರಗಳಿಗೂ ದೈವಿಕ ಶಕ್ತಿ ಇದೆ ಎಂದು ನಂಬಲಾಗುತ್ತದೆ. ಆಯುಧ ಪೂಜೆಯಲ್ಲಿ ನಾವು ಪೂಜೆಗೆ ಇಡುವಂತಹ ಎಲ್ಲ ವಸ್ತುಗಳನ್ನು ತೊಳೆದು ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಆಯುಧ ಪೂಜೆಯ ಮಹತ್ವವನ್ನು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ತಾಯಿ ಜಗನ್ಮಾತೆ ದುರ್ಗಾ ಮಾತೆ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.